ಪ್ರಾಮಾಣಿಕತೆ ಹಾಗೂ ನಿಷ್ಠತೆಗೆ ಇನ್ನೊಂದು ಹೆಸರೇ ನಾಯಿ. ಮನೆಗೆ ಅಪರಿಚಿತರು ಬಂದಾಗ ಅಥವಾ ಬೇರೆ ಪ್ರಾಣಿಗಳನ್ನು ನೋಡಿದಾಗ ನಾಯಿ ಬೊಗಳೋದು ಸಾಮಾನ್ಯ. ಅದು ನಾಯಿ ಸ್ವಭಾವ ಕೂಡ ಹೌದು. ಅನೇಕ ಬಾರಿ ನಾಯಿ ನಮ್ಮನ್ನ ನೋಡಿ ಬೊಗಳುತ್ತೆ, ಅದೇ ಬೇರೆಯವರನ್ನ ನೋಡಿದ್ರೂ ಸುಮ್ಮನಿರುತ್ತೆ. ಅದಕ್ಕೆ ಕಾರಣ ಏನು ಅನ್ನೋದನ್ನ ನಾವಿಂದು ಹೇಳ್ತೀವಿ. ಪ್ರಾಣಿಗಳ ನಡವಳಿಕೆಯ ಹಿಂದೆ ಯಾವಾಗಲೂ ಒಂದು ಕಾರಣವಿರುತ್ತೆ. ಅದನ್ನ ಅರ್ಥ ಮಾಡಿಕೊಂಡ್ರೆ ಪ್ರಾಣಿಗಳ ಜೊತೆ ಉತ್ತಮ ಸಂಬಂಧ ಬೆಳೆಸಬಹುದು. ಅವು ಅನಗತ್ಯವಾಗಿ ಬೊಗಳೋದನ್ನ ಅಥವಾ ಕಚ್ಚೋದನ್ನ ತಪ್ಪಿಸಿಕೊಳ್ಳಬಹುದು. ಹಾಗಾದ್ರೆ ನಾಯಿ ಬೊಗಳೋಕೆ ಕಾರಣವೇನು? ನಾಯಿಗಳು ಸ್ವಾಭಾವಿಕವಾಗಿ ಎಚ್ಚರಿಕೆಯ ಜೀವಿ. ಪರಿಚಯವಿಲ್ಲದ ಏನನ್ನಾದ್ರೂ ನೋಡಿದಾಗ ಅವು ಕೂಗುತ್ತವೆ. ಅಪರಿಚಿತರು ಎದುರಾದಾಗ ಅವು ಅನೇಕ ವಿಷಯಗಳನ್ನ ಗಮನಿಸುತ್ತವೆ. ವಿಶಿಷ್ಟ ವಾಸನೆ, ಪರಿಚಯವಿಲ್ಲದ ದೇಹದ ಭಾಷೆ ಅಥವಾ ವಿಭಿನ್ನ ಧ್ವನಿಯನ್ನ ಅವು ಅರ್ಥ ಮಾಡಿಕೊಳ್ಳೋಕೆ ಯತ್ನಿಸುತ್ತವೆ. ಕೆಲವು ನಾಯಿಗಳು ಈ ಹೊಸ ಅನುಭವಗಳು ಸಂಭಾವ್ಯ ಬೆದರಿಕೆಯಂತೆ ಭಾಸವಾಗುತ್ತೆ. ತಮ್ಮನ್ನ ಅಥವಾ ತಮ್ಮ ಪ್ರದೇಶವನ್ನ ರಕ್ಷಣೆ ಮಾಡಿಕೊಳ್ಳೋಕೆ ಅವು ಬೊಗಳುತ್ತವೆ. ಅಚ್ಚರಿ ಅನ್ಸಿದ್ರು ಮನುಷ್ಯನ ಕೆಲ ವರ್ತನೆಗಳು ನಾಯಿಗೆ ಭಯ ಹುಟ್ಟಿಸ್ತವೆ. ಅದು ರಕ್ಷಣೆಗಾಗಿ ಬೊಗಳೋಕೆ ಶುರು ಮಾಡುತ್ತೆ. ಟೋಪಿ ಅಥವಾ ಸನ್ಗ್ಲಾಸ್ ಸೇರಿದಂತೆ ಭಿನ್ನವಾಗಿ ಕಾಣಿಸುವ ವೇಷಗಳು ನಿಮ್ಮ ಮುಖವನ್ನ ಮರೆಮಾಚುತ್ತಿರುತ್ತವೆ. ನಾಯಿಗಳಿಗೆ ನಿಮ್ಮ ಭಾವನೆ ಅರ್ಥ ಮಾಡಿಕೊಳ್ಳೋದು ಕಷ್ಟವಾಗುತ್ತೆ. ಆಗ ಅವುಗಳು ಬೊಗಳುತ್ತವೆ. ಅನೇಕ ಬಾರಿ ನಿಮ್ಮ ಆಳವಾದ ದೊಡ್ಡ ಧ್ವನಿಗೆ ನಾಯಿ ಬೊಗಳುವ ಸಾಧ್ಯತೆ ಇದೆ. ಧೂಮಪಾನದಂತಹ ಕೆಲಸವನ್ನ ನಾಯಿ ಮುಂದೆ ಮಾಡಿದ್ರೆ ಅವು ಆತಂಕಗೊಳ್ಳುತ್ತೆ. ನಾಯಿ ಬೆರಳು ತೋರಿಸಿದಾಗ ಅಥವಾ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಾಗ ಕೂಡ ವಿಚಲಿತವಾಗುತ್ತೆ. ಇದು ರಕ್ಷಣಾತ್ಮಕ ಬೊಗಳುವಿಕೆಗೆ ಪ್ರಚೋದನೆ ನೀಡಿದಂತಾಗುತ್ತೆ. ನಾಯಿಗಳು ತಮ್ಮ ಮಾಲೀಕರಿಗೆ ನಿಷ್ಠಾವಂತರಾಗಿರುತ್ತೆ. ಅಪರಿಚಿತರು ಸಮೀಪಿಸ್ತಿದ್ರೆ ನಿಮ್ಮ ನಾಯಿ ನಿಮ್ಮನ್ನ ಮತ್ತು ನಿಮ್ಮ ಮನೆಯವರನ್ನ ಕಾಪಾಡುವ ಮಾರ್ಗವಾಗಿ ಬೊಗಳುತ್ತೆ. ಈ ನಡವಳಿಕೆ ಅವುಗಳಲ್ಲಿ ಆಳವಾಗಿ ಬೇರೂರಿದೆ. ನಿಮ್ಮನ್ನ ಸುರಕ್ಷಿತವಾಗಿರಿಸೋದು ಮತ್ತು ನಿಮ್ಮನ್ನ ಜಾಗರೂಕತೆಯಿಂದ ನೋಡಿಕೊಳ್ಳೋದು ತಮ್ಮ ಜವಾಬ್ದಾರಿ ಎಂದು ಭಾವಿಸುವ ಅವು ಬೊಗಳುತ್ತವೆ. ನಾಯಿಗಳು ಮನುಷ್ಯನ ನಡವಳಿಕೆಯನ್ನ, ಸೂಕ್ಷ್ಮತೆಯನ್ನ ಗ್ರಹಿಸುತ್ತವೆ. ತಮ್ಮ ಮುಂದಿರುವ ವ್ಯಕ್ತಿ ವಿಶ್ವಾಸಾರ್ಹರೇ ಅಥವಾ ಇಲ್ಲವೇ ಅನ್ನೋದನ್ನ ಅವು ನಿರ್ಧಾರ ಮಾಡುತ್ತೆ. ಜನರು ನಮ್ಮ ಮಾಲೀಕರನ್ನ ಯಾವ ರೀತಿ ನೋಡಿಕೊಳ್ತಾರೆ ಅನ್ನೋದನ್ನ ಅವು ಗಮನಿಸುತ್ತೆ. ಒಂದೇ ರೀತಿಯ ವಾಸನೆ, ನೋಟ ಅಥವಾ ನಡವಳಿಕೆಯಂತಹ ಕೆಲವು ಗುಣಲಕ್ಷಣಗಳನ್ನ ಸದಾ ನೆನಪಿನಲ್ಲಿಟ್ಕೊಳ್ಳುತ್ತೆ. ಯಾವುದೇ ವ್ಯಕ್ತಿ ಈ ಹಿಂದೆ ನಾಯಿ ಜೊತೆ ನಕಾರಾತ್ಮಕವಾಗಿ ನಡೆದುಕೊಂಡಿದ್ರೆ ಅದನ್ನು ನೆನಪಿನಲ್ಲಿಟ್ಟುಕೊಳ್ಳುವ ನಾಯಿ ಅವರನ್ನ ಕಂಡ ತಕ್ಷಣ ಬೊಗಳೋಕೆ ಶುರು ಮಾಡುತ್ತೆ. ನಾಯಿ ಜೊತೆ ಶಾಂತವಾಗಿ ವರ್ತಿಸಿ, ಅವುಗಳ ಜಾಗವನ್ನ ಗೌರವಿಸಿ, ಅವುಗಳ ಕಣ್ಣುಗಳನ್ನ ನೇರವಾಗಿ ದಿಟ್ಟಿಸಿ ನೋಡಬೇಡಿ, ಅವುಗಳತ್ತ ಬೆರಳನ್ನ ತೋರಿಸಬೇಡಿ. ಅವುಗಳ ನಡವಳಿಕೆಯ ಹಿಂದಿನ ಕಾರಣಗಳನ್ನ ಅರ್ಥ ಮಾಡಿಕೊಳ್ಳುವ ಮೂಲಕ ಸಕಾರಾತ್ಮಕ ಸಂಬಂಧವನ್ನ ಬೆಳೆಸೋಕೆ ಪ್ರಯತ್ನಿಸಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.